ಇವೆಲ್ಲ 15 ಕಿಲೋದು ಒಂದೊಂದು ಬ್ಯಾಗ್ಗಳು ಅದಾವ್ರಿ. ಮಳೆಗಾಲದ ದಾಸ್ಕು ರೈತರ ಜೀವನ ಭಾಳ ಕಟ್ಟಿದ್ರಿ. ಈಗೆಲ್ಲ ನಮ್ದು ಏನು ಮಾಳ್ವೆ ತೊಗೊಂಡು ಮಾಳ್ವೆ ಎಲ್ಲ ತೊಗೊಂಡ ಸಂಕೇಶ್ವರಕ್ಕೆ ಬಂದವ್ರಿ. ಇದು ನೋಡ್ರಿ ಸಂಕೇಶ್ವರ ಮಾರ್ಕೆಟ. ಸೂಂಡ್ ಈ ಥರದ ಒಂದು 15 ರೂಪಾಯಿ 20 ರೂಪಾಯಿ ಅಂತಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ಇದಾರೆ ನೋಡ್ರಿ. ಇಲ್ಲಿಂದ ಬಂದು ಇದೊಂದು ಸುರಂಗ ಮಾರಿದಂದು ಬಂದು ಇಲ್ಲಿ ದೇವ್ರ ದರ್ಶನ ತಗೋತೀರಂತಾರೆ. ಒಂದು ಹುಡುಗನ ಬಿಟ್ಟು ಹೋಗಿರತ್ತಾರೆ ಗುಡಿ ಮಾಡುವಾಗ. ಆ ಹುಡುಗ ಇಲ್ದ್ರ ಕಲ್ಲಾಗೈತಿ ನೋಡ್ರಿ. ಎಲ್ಲ ಸಂಕೇಶ್ವರ ಫೇಮಸ್ ಮಿಸಾಲ್ ನೋಡ್ರಿ ಅಂತ. ಜೈ ಸಿಯಾರಾಮ್ ಎಲ್ಲರಿಗೂ. ಲಾಸ್ಟ್ ವಿಡಿಯೋ ನಿಮ್ಗೆ ಏನೇನಿಲ್ಲ, ನಾ ಇಲ್ದರ ಬೆಂಡಿಗೆ ಕಡಿಕ ಆಳುಗಳೆಲ್ಲ ಬರೋರು ಅಂತ ಇಲ್ಲಿ ಥರ ಕಡಿಕಾರ್ರಿ. ಬಂದು ಬೆಂಡಿಗೆ ಕಡ್ದಾರ. ಈಗ ಆಲ್ಮೋಸ್ಟ್ ಎಲ್ಲ ಕಡ್ದಿರ್ಬೇಕು ಬಿ, ಅದ ನೋಡಬೇಕು ಅಂತ ಬಂದನ್ರಿ. ಇನ್ನೇನಿಲ್ಲದ್ರ ಸ್ವಲ್ಪ ಜಾತ್ರೆ ಹೋಗೇನ್ರಿ ಇಂಗ್ಲೀಷ್ ಜಾತ್ರೆಗೆ. ಅದಕ್ಕೆ ಇಲ್ಲದ್ರ ಬರಕ್ಕೆ ಲೇಟ್ ಆಯಿತು. ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡಲಿಲ್ಲ. ಬೆಳಿಗ್ಗೆ ವಾಯ್ಸ್ ರೆಕಾರ್ಡ್ ಮಾಡಿ ಎಡಿಟಿಂಗ್ ಎಲ್ಲ ಮಾಡೋಕೆ ಟೈಮ್ ಐತ್ರಿ. ಹೊಲಕ್ಕೆ ಜಲ್ದಿ ಬರೋಕ್ಕಾಗಲಿಲ್ಲ. ಈಗ ಬೈನು ಈಗ ಅಂದ್ರೆ 11:30 12 ಆಗಿತ್ರಿ ಟೈಮ್. ಈಗ ಬೈದನ ಇಲ್ಲಿ ನೋಡ್ರಿ. ಯಾವ ಬಂದು ಕಡಿಕಾರ್ರಿ ಇಲ್ಲಿ ಹೋಗೋಣಂತ ನೋಡ್ರಿ ಹೊಲ ಅಲ್ಲಿ ಮುಂದೆ. ಈಗ ಇಲ್ದಲ್ಲಿ ಕಾಕೋ ಎಲ್ಲ ಬೆಂಡಿಗೆ ಕಡಿಕಾರ ನೋಡ್ರಿ. ಎಲ್ಲ ಮುಗ್ದೈತ್ರಿ ಪೂರ ಎಲ್ಲ ಆ ಕಡೆದೆಲ್ಲ ತೆಗ್ದಾರು. ಇನ್ನು ಲಾಸ್ಟ್ ಏನ ಒಂದು 4 ಸಾಲ ಉಳ್ದವ್ರಿ. ಇನ್ನು ಹಿಂಗೆ ಹೋಗಿ ಹಿಂಗೆ ಬರ್ತಾರ, ಮುಗಿತೈತಿ ಎಲ್ಲ ಪೂರ ಕಡಿದ್ರು ಬೆಂಡಿಕಾಯಿ. ಈಗ ರೆಸ್ಟ್ ಮಾಡ್ತಾರೆ ರೀ ಕಾಕೋಳ. ಕೊರೆ ಎಲ್ಲಿ ಬಾಡಿಗೆ ಅದಾನ ಬೆಂಡಿಕಾಯಿ ರೀ. ಇಲ್ಲಿ ತೆಗದಾರ ನೋಡ್ರಿ ಬೆಂಡಿಕಾಯಿ. ಪೂರ ಎಳೆ ಇದಾವಲ್ರಿ, ಎಳೆ ಇದಾವ್ರಿ ಏನೋ ಪೂರ ಎಲ್ಲ ಎಳೆ ಇದಾವ ನೋಡ್ರಿ. ಇಲ್ಲಿ ಬೆಂಡಿಕಾಯಿ ತೆಗ್ದಾರಿ. ಅಲ್ಲಿ ದಾದ ಇಲ್ದಿದ್ರೆ ಪ್ಯಾಕ್ ಮಾಡ್ಕೊರು. ಇಲ್ದ ಅಲ್ಲಿ ಕಾಕುಗಳು ಎಷ್ಟು ಬೆಂಡಿಕಾಯಿ ತೆಗ್ದಾರ ನೋಡ್ರಿ. ಆ ಬೆಂಡಿಕಾಯಿ ಎಲ್ಲ ತೂಕ ಮಾಡಿ ಎಲ್ಲ ಇದನ್ನ ಬಿರ್ಸಲ್ಲ ಪರ್ ತೆಗ್ದಾರ್ರಿ. ಎಳೆ ಎಳೆ ಎಲ್ಲ ಕಾಗದ ತುಂಬಿ 15 ಕಿಲೋದು ಬ್ಯಾಗ್ಗಳು ಮಾಡಿದಾರ ಅನ್ನಗಳು. ಇವೇನು ಬ್ಯಾಗ್ಗಳು ನೋಡ್ತಿಲ್ಲ, ಇವೆಲ್ಲ 15 ಕಿಲೋದು ಒಂದೊಂದು ಬ್ಯಾಗ್ಗಳು ಇದಾವ್ರಿ. ಮತ್ತೆ ಇಲ್ಲದ್ರ ಅದ್ಯಾನ ಸಂಕೇಶ್ವರದಿಂದ ಗಾಡಿ ಬಂದು ಒಯ್ತಿದ್ರಿ ಅದನ್ನ ಸಂಕೇಶ್ವರಕ್ಕೆ ಮಾರ್ಕೆಟ್ಗೆ. ಆ ಗಾಡಿ ಇಲ್ಲದ್ರ ಒಳಗೆ ಬರಲ್ರಿ, ಈಗ ಮಳೆ ಬೀಳ್ಕಿತ್ರಲ್ಲ, ಅದಕ್ಕೆ ರೋಡ್ ನೋಡಿ ತೋರ್ಸ್ಯಾನ ನಮ್ಗೆ ನಿನ್ನೆ ರೋಡ್ ಖರಾಬ್ ಐತ್ರಿ. ಅದ್ರ ಸಲುವಾಗಿ ಅವೇನು ಬ್ಯಾಗ್ಗಳದಲ್ಲ ಬ್ಯಾಗ್ಗಳೆಲ್ಲ ಗಾಡಿ ಮೇಲೆ ಇಟ್ಕೊಂಡು ಮೇನ್ ರೋಡ್ಗೆ ಹೋದ ಅಲ್ಲಿಂದ ಇಲ್ಲದ್ರ ಗಾಡಿ ಬಂದು ಒಯ್ದ್ರಿ. ಅದಕ್ಕೆ ದಾದಾಗಳು ಹೋಗ್ತಾನೆ ಪ್ಯಾಕ್ ಮಾಡ್ಕೊಂಡು ಗಾಡಿ ಮೇಲೆ ಹೇರ್ಕೊಂಡು ಒಯ್ಕಾರ್ರಿ. ರೈತರ ಜೀವನ ಹಿಂಗೆ ಐತ್ರಿ. ಮಳೆಗಾಲದ ದಾಸ್ಕು ರೈತರ ಜೀವನ ಭಾಳ ಕಟ್ಟೈತ್ರಿ ಅಲ್ಲಣ್ಣ.
ಹ್ಞೂ
ಮಳೆಗಾಲದ ಅಂತೂ ರೈತರ ಜೀವನ ಭಾಳ ಕಟ್ಟೈತಲ್ಲ.
ಫುಲ್ಲ ಈಗ ನೋಡ್ಲ ಎರಡು ಮಂದಿ ಬೆನ್ನ
ಯಾರು ಅದನ್ನ ತೋತ್ಯಾ ಕಡಿಗಿರ್ತದ ಏರ್ ಹೋಗ್ಲತ್ತರಿ. ಹ್ಞೂ
ಜೀವನ ಭಾಳ ಕೆಟ್ಟಿತ್ತು ಅಣ್ಣ.
ಭಾಳ ಕಟ್ಟೈತ್ರಿ ಏನ ರೈತರ ಜೀವನಸ್ಕು ಭಾಳ ಕಟ್ಟೈತ್ರಿ.
ಹ್ಞೂ
ನಟ ರೇಟ್ ಸಿಗಲು ಬೆಳಿಗ್ತದ.
ಹ್ಞೂ
ಈಗ ಎಷ್ಟ್ ಐತ್ರಿ ರೇಟ್ ರೀ?
ಮಳೆ ಆದ್ರೆ ಒಂದು ಪ್ರಾಬ್ಲಮ್,
35 ರೂಪಾಯಿ ಕೆಜಿ ಐತ್ರಿ. ಹ್ಞೂ
ಮಳೆ ಆದ್ರೆ ಒಂದು ಫಾಲ್ಟ್, ಮಳೆ ಆಗ್ಲಿಕ್ಕೆ ಒಂದು ಫಾಲ್ಟ್.
ಒಂದು ಪಾಲ್ಟ್.
ಏನ್ ಹೇಳೋದ?
ಈಗ ನಮ್ದು ಏನು ಮಾಳ್ವೆ ಐತೆ ನೋಡಿ, ಮಾಳ್ವೆ ಎಲ್ಲ ತೊಗೊಂಡ ಸಂಕೇಶ್ವರಕ್ಕೆ ಬಂದವ್ರಿ. ಇಲ್ಲಿ ಮಾರ್ಕೆಟ್ಗೆ ಬಂದವ, ಸಂಕೇಶ್ವರ ಮಾರ್ಕೆಟ್ಗೆ ಅದು ಮಾರ್ಸೋದು ಹೋಗಿ. ಇಲ್ಲಿ ನೋಡಿಲ್ಲ ಟ್ರಾಫಿಕ್ ಪೂರ ಎಲ್ಲ ನಮ್ಮ ಗಾಡಿ ಅಲ್ರಿ ಪೂರ ಹಿಂದೆ ಐತ್ರಿ. ಯಾಕೆ ಇಲ್ಲಿ ಸ್ಟಾಪ್ ಆಗಿದಾವ್ರಿ ಗಾಡಿಗಳೆಲ್ಲ, ಅದಕ್ಕಲ್ಲಿ ಕೇಳ್ರಿ ಅಂತ ಯಾವ ಸಲ ನಿಲ್ಸಿದಾರು ಯಾನ. ನಾನು ಒಳಗೆ ಪೂರ ಎಲ್ಲ ಗಾಡಿಗಳು ತುಂಬಿದೆ. ಆಮೇಲೆ ಮಾರ್ಕೆಟ್ದಾಗ ಒಳಗಿಲ್ದ್ರ ಫುಲ್ ಟ್ರಾಫಿಕ್ ಐತಂದ್ರೆ ಅದ್ರ ಸಲ ನಿಲ್ಸಿದಾರ ಅನ್ಕರು. ನೋಡ್ನಂತ ಬರ್ರಿ. ಗಾಡಿ ಒಂದು ಅಲ್ಲಿ ಐತಿ ಪೂರ, ಅಲ್ಲಿ ಐತ್ರಿ ಗಾಡಿ, ಅಲ್ಲಿ ಪೂರ ದಂಡಿಗೆ ಐತಿ ನಮ್ಮ ಗಾಡಿ. ಇದು ನೋಡಿ ಯಪ್ಪ ಪೂರಾ ಟ್ರಾಫಿಕ್ ಐತ್ರಿ ಅದ. ನಾನು ಲೇಟ್ ಆಯ್ತು ಆಮೇಲೆ ರೀ. ಮಾರ್ಕೆಟ್ದಾಗ ಒಳಗೆ ಟ್ರಾಫಿಕ್ ಐತಿ ನೋಡ್ರಿ, ಆ ಟ್ರಾಫಿಕ್ ಕ್ಲಿಯರ್ ಆಗ್ಬೇಕಾದ್ರೆ ಇನ್ನೂ 1.5 ತಾಸು ಐತೆ ಅನ್ಕರ್ರಿ, ವೇಟ್ ಮಾಡ್ರಿ ಅಂತ. ಈಗ ಏನಿಲ್ಲ ನೋಡತಿರ್ಲ, ಇದು ನೋಡ್ರಿ ಸಂಕೇಶ್ವರ ಮಾರ್ಕೆಟ. ಎಲ್ಲ ಸಬ್ಜಿ ಎಲ್ಲ ಬೇಡ ನೋಡ್ರಿ, ಕಾಯಿಪಲ್ಯಗಳು ಎಲ್ಲ ಎಲ್ಲ ಥರದ ಕಾಯಿಪಲ್ಯಗಳು ಅದಾವ್ರಿ ನೋಡಿ. ಮಾರತಾರ ನೋಡ್ರಿ ರೈತರೆಲ್ಲರೂ ಪೂರ ನೋಡಿ ಪೂರ ಎಲ್ಲ ಎಲ್ಲಕ್ಕೆಲ್ಲ ಪೂರ ಆ ದಂಡಿಂದ್ರ ಈ ಕಡೆ ಎಲ್ಲ ಪೂರ ಮಾರ್ಕೆಟ್ ಐತಿ ನೋಡ್ರಿ. ಇನ್ಸ್ಟಾಗ್ರಾಮ್ ಒಂದು ಕ್ಲಿಪ್ ತಗೋ ಸಲುವಾಗಿ ರೀ ಗಾಡಿ ಮೇಲೆ ಇರ್ತಾವ್ರಿ ನೋಡಿ, ಪೂರ ಗಾಡಿ ಮೇಲೆ ಇದೆ. ಇಲ್ಲಿಂದ ಪೂರ ಮಾರ್ಕೆಟ್ ಎಲ್ಲ ಕಾಣಿಸ್ತಿದ್ ನೋಡ್ರಿ, ಪೂರ ಸಂಕೇಶ್ವರ ಮಾರ್ಕೆಟ್ ನೋಡಿ. ಒಮ್ಮೆ ಎಲ್ಲಕ್ಕೆಲ್ಲ ಯಾವ ಕಾಯಿ ಎಷ್ಟು ಮಂದಿ ಅದಾರ ನೋಡಿ ಎಲ್ಲ ಪೂರ ರೀ. ಇದೆಲ್ಲ ಏನಿಸ್ ನೋಡತ್ತಿರ್ಲಿ ಎಲ್ಲ ಪೂರ ಮಾರ್ಕೆಟ್ ಐತಿ ನೋಡ್ರಿ. ಪಚ್ಚ ದೊಡ್ಡದೈತಿ, ಕುರ್ನಾಡ್ಗಿಂದನೂ ದೊಡ್ಡದೈತಿ ಮಾರ್ಕೆಟ್ ಡಬಲ್. ಇಲ್ಲ ಕೆಳಗಿಳ್ದ ಅದ ಕಾಯಿಪಲ್ಯಗಳ ರೇಟ್ ಎಷ್ಟೈತಿ ಅಂತ ಕೇಳೋಣ್ರಿ ಅಂತ ಅದೊಂದು ವಿಡಿಯೋ ಹೋಗ್ತೈತಿ. ಕೊತ್ತಂಬರಿ ಹೆಂಗೈತಿ ಈಗ?
ಕೊತ್ತಂಬರಿ 30 ರೂಪಾಯಿ ರೀ.
30 ರೂಪಾಯಿ ಸೂಂಡ್.
ಇದು 30 ರೀ. ಚಲೋ ಕೊತ್ತಂಬರಿ 35, 45 ರೀ.
35, 45 ರೀ. ಅಣ್ಣ ಬೌಚಿ ರೇಟ್ ಹೆಂಗೆ ನಡೀತೈತ್ರಿ?
ಟೆಂಪರ್ ಅದು
100 ರೂಪಾಯಿ ಕಿಲೋ ರೀ. ದಾದಾ ಈಗ ಟೊಮೆಟೊ ಹೆಂಗೆ ರೇಟ್ ಇದೆನಾ?
400.
400 ರೂಪಾಯಿ ಐತನ ನಾನು ಪೂರಾ ಬ್ಯಾಗ್?
ಬ್ಯಾಗ್ 400.
400 ರೂಪಾಯಿ. ಇಲ್ಲಿ ಇಲ್ಲಿಗೆ 700 ರೂಪಾಯಿ ಬ್ಯಾಗ್ ಏನಣ್ಣ?
700 700.
700 ರೂಪಾಯಿ ಬ್ಯಾಗ್ ಏನಣ್ಣ?
ಹಾಂ, 700 ರೂಪಾಯಿ.
ಪೂರಾ ಬ್ಯಾಗ್.
10 ಕಿಲೋಕ್ಕೆ 700 ಅವ್ರಿ.
ಹಾಂ ರೀ, 10 ಕಿಲೋಕ್ಕೆ 700.
10 ಕಿಲೋಕ್ಕೆ 700.
ಈಗ ಇಲ್ದೆ ಮೆಣ್ಸಿನ್ಕಾಯಿ ರೇಟ್ ಹೆಂಗೆ ನಡ್ದೈತಿ ಇಲ್ಲಿ ತಾತೆ ಹೇಳ್ತಾರೆ ಕೇಳ್ರಿ. ಸರಿ, ಹೆಂಗೆ ಮೆಣ್ಸಿನ್ಕಾಯಿ ರೇಟ್ ಹೆಂಗೆ ನಡ್ದೈತ್ರಿ? 20 ರೂಪಾಯಿ ನಡ್ದೈತ್ರಿ ಕೆಜಿ ರೀ.
ಕೆಜಿ 20 ಕ್ಯಾರಿ ಬ್ಯಾಗ್ ರೀ.
ಫುಲ್ ಕ್ಯಾರಿ ಬ್ಯಾಗಲ್ಲಿ ತೊಗೋದೈತ್ರಿ 200 ರೂಪಾಯಿ. ಅದ ಭೆಂಡಿ ಹೆಂಗೆ ನಡ್ದೈತ್ರಿ? ಭೆಂಡಿಗೆ 60 ರೂಪಾಯಿ ಕಿಲೋ ರೀ. ಬ್ಯಾಗ್ ರೀ? ಇಲ್ಲ ರೀ, ಎಷ್ಟು ಬ್ಯಾಗ್ ಟೋಟಲ್? 600 ರೂಪಾಯಿ ರೀ. 600 ರೂಪಾಯಿಗೆ ಬ್ಯಾಗ್ ನೋಡ್ರಿ ಪೂರ ಎಲ್ಲ ಬೆಂಡೆಕಾಯಿ.
ಬೀನ್ಸ್ ರೇಟ್ ಏನೈತ್ರಿ?
ಯಾವ್ದು? ಹಾಂ ರೀ, 100 ರೂಪಾಯಿ ಕಿಲೋ ರೀ. 80 ರೀ, 80 ರೂಪಾಯಿ ಕಿಲೋ. ಇನ್ನಿಲ್ಲದ್ರ ಈ ಸೈಡ್ ಪಲ್ಯ ಮಾಡ್ತಾರೆ ರೀ. ಪಲ್ಯ ಯಾವ ಥರ ರೇಟ್ ಐತೆ ನಮ್ಗೆ ಕೇಳೋಣ ಬರ್ರಿ. ಅಣ್ಣ ಹೆಂಗೈತೆ ರೇಟ್ ಈಗ? 15-20 ರೂಪಾಯಿ ಸೂಂಡ್. ಸೂಂಡ್ ಯಾವ ಥರ ಇದಾವಣ್ಣ? ತೊಗೊಂಡು ನೋಡಿ ಸೂಂಡ್ ಈ ಥರ ಅದಾವಣ್ಣ. 15 ರೂಪಾಯಿ 20 ರೂಪಾಯಿ ಅಂತಾರೆ.
ಅಣ್ಣ ಕೊತ್ತಂಬರಿ ರೇಟ್ ಏನೈತ್ರಿ?
ಕೊತ್ತಂಬರಿ 30 ರೂಪಾಯಿ ರೀ ಸೂಂಡ್ ರೀ.
30 ರೂಪಾಯಿ ಸುಮ್ಮನೆ ನೋಡ್ರಿ ಕೊತ್ತಂಬರಿ. ಇನ್ನಿಲ್ದ್ರ ಗಜರಿಕಾಯಿ ಮತ್ತು ಅಲ್ಲ ಲಿಂಬೆಕಾಯಿ ಉಳಿತ್ರಿ. ಇದಷ್ಟು ಕೇಳ್ರಿ ಅಂತ.
ಏ ಬಾಯ್, ಅಲ್ಲ ರೇಟ್ ಏನಿದೆ? 100 ರೂಪಾಯಿ. 100 ರೂಪಾಯಿ
100 ರೂಪಾಯಿ ಕೆಜಿ ಏನೋ ಹೆಂಗೆ?
ಕೆಜಿ 100.
ಕೆಜಿ 100 ರೂಪಾಯಿ. ಲಿಂಬೆಕಾಯಿ ಏನ?
ನಿಂಬೆಕಾಯಿ ಅಣ್ಣ 400 ರೂಪಾಯಿ, ಇದು 500 ರೂಪಾಯಿ.
ಹಾಂ ಹಾಂ, ಆಚೆ ಕಡೆ ಐತಿ.
ಗಜರಿ ರೇಟ್ ಏನು ಮಾಡ್ತೀರಿ? ಗಜರಿ ರೇಟ್ ಹಚ್ಚಿ ಕಡೆ ಅಣ್ಣ.
ಗಜರಿಕಾಯಿ ರೇಟನ ಆಚೆ ಕಡೆ ಗೊತ್ತೇನು ದಾದಾ? ಗಜರಿಕಾಯಿ ರೇಟ್ ಹೆಂಗೆ ನಡ್ದೈತ್ರಿ?
ಗಜರಿಕಾಯಿ 25ರಿಂದ 30 ರೂಪಾಯಿ ಕೊಡೋದು.
ಕಿಲೋ ರೀ, ಕೆಜಿ 25ರಿಂದ 30 ರೂಪಾಯಿ ಕೆಜಿ ಐತಿ ನೋಡಿ ಗಜರಿಕಾಯಿ. ಒಂದು ತಗೊಳ್ರಿ ನಾ ಗಜರಿಕಾಯಿ ಭೀ ಈ ಥರ ನೋಡಿ ಕಚ್ಚೆ. ಈಗಲೇ ಅನ್ನ ನೋಡ್ತಿರ್ಲಿ, ಇವ್ರು ಅನ್ನ ನಮ್ಮ ವಿಡಿಯೋ ನೋಡ್ತಾರೆ ರೀ. ಅಣ್ಣ ಹೆಂಗೆ ನಡೀತೈತ್ರಿ ರೇಟ್?
35, 40.
ಮೆಣ್ಸಿನ್ಕಾಯಿ ರೀ 300 ರೂಪಾಯಿ ರೀ.
ಮೆಣಸಿನ್ಕಾಯಿ 300.
ಮತ್ತು ಬದ್ನಿಕಾಯಿ 30, 35 ನಡೀತೇನು ರೀ?
35 ಮರ ಐತಿ.
ಹಾಂ ಹಾಂ. ಅಲ್ಲಿ ಮಾರ್ಕೆಟ್ದಾಗ ಏನೋ ಟೈಮ್ ಐತ್ರಿ, ಅದು ನಮ್ದೆಲ್ಲ ಕಾಯಿಪಲ್ಲೆ ಎಲ್ಲ ಇಳ್ಸಾಕ. ಮತ್ತು ಏನೋ ಅವ್ರದ್ದು ಡ್ರೈವರ್ದು ಅದ ನೋಡ್ರಿ, ಅವ್ದು ಏನೋ ಕೆಲಸ ಐತೈತ್ರಿ. ಇನ್ನೂ ಟೈಮ್ ಐತಿ, ಇನ್ನೊಂದು ತಾಸು 1.5 ತಾಸು ಐತಿ ಅಂದ್ರೆ ಅನ್ಕತ್ತೀರಿ. ಅದಕ್ಕೆ ಇಲ್ಲಿ ನಾವು ಸಂಕೇಶ್ವರ ಮೇನ್ ಗುಡಿ ಬಂದವ್ರಿ. ಇಲ್ಲಿ ನೋಡಿ ಶಂಕರಾಚಾರ್ಯ ಗುಡಿ ಬಂದವು. ಗುಡಿ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡ್ರಿ ಆತ. ಅಣ್ಣನ ಜೊತೆ ಬಂದನ್ರಿ. ಅಣ್ಣ ಇಲ್ಲದ್ರೆ ನಾವು ವಿಡಿಯೋ ನೋಡ್ತಾರು, ಅವ್ರ ಜೊತೆ ಬಂದನು. ಇನ್ನು ಗುಡಿ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡ್ರೆ, ದೇವ್ರ ದರ್ಶನ ತೊಗೊಂಡ್ರಿ ಮತ್ತೆ ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಗುಡಿ ನೋಡೋಕೆ ಮಸ್ತ್ ಐತ್ರಿ. ಎಂಟ್ರೆನ್ಸ್ ಬೆಂಕಿ ಮಾಡ್ಯಾರ.
ಹಂಗೈತ್ರಿ, ಒಂದ್ ರಾತ್ರಿ ಒಳಗೆ ಕಟ್ಟಾರ್ರಿ.
ಅದರ್ಲ ಗುಡಿ ರೀ, ಅದ ರೀ 3 ಗುಡಿ ಕಟ್ಟಿರಿ. ನಾವು ಒಂದು ವಿಡಿಯೋದಾಗ ಏನ್ರಿ ಅದರ್ಲ ಸಂಕೇಶ್ವರ ಶಕನಾಥ, ಬಾಗೇವಾಡಿ ಬಕನಾಥ, ಕಿದ್ರಾಪುರ ಕೊಕ್ನಾಥ.
ಅದೆಲ್ಲ ಒಂದೇ ರಾತ್ರಿ.
ಹಾಂ, 3 ಗುಡಿ ಕಟ್ಟಿರಿ ಒಂದು ರಾತ್ರಿದಾಗ.
ಹೌದು.
ಅದ್ರಾಗಿದ ಒಂದೇ ಗುಡಿ ಅಂತ. ಇಲ್ಲಿ ಏನಿದ್ ನೋಡ್ತಿರ್ಲಿ ತುಳಸಿ ಗಿಡ, ಇದ್ರ ಹಿಂದಿಲ್ದ್ರ ಒಂದು ಸುರಂಗ ಮಾರ್ಗ ಐತ್ರಿ. ಇಲ್ಲಿ ಬಂದ್ ಮಾಡಿದಾರಲ್ಲ ಈ ಸುರಂಗ ಮಾರ್ಗ ರೀ. ಇಲ್ಲಿದ್ರ ಮೊದ್ಲ ಛತ್ರಪತಿ ಶಿವಾಜಿ ಮಹಾರಾಜರು ಇದಾರ ನೋಡ್ರಿ. ಇಲ್ಲಿಂದ ಬಂದು ಇದೊಂದು ಸುರಂಗ ಮಾರ್ಗದಿಂದ ಬಂದು ಇಲ್ಲಿ ದೇವ್ರ ದರ್ಶನ ತಗೋತೀರಂತಾರೆ. ಹರ್ಗಾಪುರ ಗುಡ್ಡದ ಮೇಲೆ ಇರ್ತಾರಂತಾರೆ ಶಿವಾಜಿ ಮಹಾರಾಜ, ಛತ್ರಪತಿ ಶಿವಾಜಿ ಮಹಾರಾಜರ. ಅಲ್ಲಿಂದ ಬರ್ಬೇಕಾದ್ರೆ ದೇವ್ರ ದರ್ಶನಕ್ಕೆ ಬರ್ಬೇಕಾದ್ರೆ ಈ ಹಾದಿಲಿ ಬಂದು ದೇವ್ರ ದರ್ಶನ ತೊಗೊಂಡು ಹೋಗ್ತೀರಂತಾರೆ ನೋಡ್ರಿ. ನೋಡಿ ಇಲ್ಲಿಂದ ಬರ್ತೀರಿ. ನಮ್ಮ ಕಿದ್ರಾಪುರ ಕೋಪೇಶ್ವರ ಗುಡಿ ಮಾಡುವಾಗ ಇಲ್ಲದ್ರೆ ಒಂದು ಹುಡುಗನ ಬಿಟ್ಟು ಹೋಗಿರ್ ನೋಡ್ರಿ. ಆ ಹುಡುಗ ಇಲ್ಲದ್ರೆ ಕಲ್ಲಾಗಿತ್ರಿ. ಅದೇ ಥರ ಈ ಗುಡಿಯಾಗ ಬೀರಿ ಒಂದು ಹುಡುಗನ ಬಿಟ್ಟು ಹೋಗಿರತ್ರಿ ಗುಡಿ ಮಾಡುವಾಗ. ಆ ಹುಡುಗ ಇಲ್ದ್ರ ಕಲ್ಲಾಗಿತ್ತು ನೋಡ್ರಿ. ಇನ್ನೂ ಸಕಟ್ ಐತ್ರಿ ಆ ಹುಡುಗನ ಇದನ್ನೆಲ್ಲ ನೋಡ್ಬೋದ್ರಿ. ಇಲ್ಲಿ ಗುಡಿಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದ್ರಿ. ಇಲ್ಲೇನು ಹೊಳಿ ನೋಡ್ತಿರ್ಲಿ, ಅದ ಹಿರಣ್ಯಕೇಶಿ ಹೊಳಿ ಐತ್ರಿ. ಇದ್ರ ದಡಕ್ಕ ದಂಡಿಗೆ ಇಲ್ಲದ್ರ ಶಂಕರಾಚಾರ್ಯ ತಪಸ್ಸು ಮಾಡಿ ಅದಾದ ನಂತರ ಈ ಗುಡಿ ಕಟ್ಟಿರ್ ನೋಡ್ರಿ. ಇಲ್ಲಿ ಏನು ಗುಡಿ ನೋಡ್ರಿ ಇಟ್ ತನಕ ಈ ಗುಡಿ ಇಲ್ಲದ್ರೆ ಶಂಕರಾಚಾರ್ಯ ಈ ಹೊಳಿ ದಂಡಿಗೆ ತಪಸ್ಸು ಮಾಡಿ ಐಂದ್ ಕಟ್ಟಿದ್ದಾರೆ. ಇಲ್ಲ ಸಂಕೇಶ್ವರ ಫೇಮಸ್ ಮಿಸಾಲ್ ತಿನ್ನೋಣ್ರಿ ಅಂತ. ಇಲ್ಲ ಮಿಸಾಲ್ ತಿನ್ನಕ ಒಂದು ಹೋಟೆಲ್ಗೆ ಬಂದವ್ರಿ. ಒಂದು ಹೋಟೆಲ್ ಐತಿ. ಇದು ಹೋಟೆಲ್ ಇದ್ರ ಬ್ರಿಟಿಷ್ ಕಾಲದಾಗ ಕಡೆದಿಂದ ಚಾಲು ಐತಿ ಅಂತಾರೆ ಹೋಟೆಲ್, ಅವಾಗಿಂದ ಐತಿ. ಇಲ್ಲ ಬಂದವ್ರಿ ಫೇಮಸ್ ತಿನ್ನೋಣ್ರಿ, ನಂಗೆ ಹೊಸಾಗಿದ್ದವು ಏನಾರ ತಿನ್ನೋಣ್ರಿ ಮಿಸಾಲ್ ಎಲ್ಲ. ಮತ್ತೆ ಐಂತ ಹೋಗ್ರಿ ಅಂತ. ಈ ಹೋಟೆಲ್ ಏನೈತ್ರಲ್ಲ ಇದು 1967ರಿಂದ ಚಾಲು ಐತ್ರಿ. ಐತಿ ನೋಡ್ರಿ.
ತೊಗೊಂಡ್ರಿ ಅಂತ ಏನ್ರ ತಿನ್ನೋಡ್ರಿ. ಫೇಮಸ್ ಮಿಸಾಳ ಅಲ್ಲಣ್ಣ, ಮಿಸಾಳ್ ಫೇಮಸ್ ಹತ್ರ ಮಿಸಾಳ್ ತಿನ್ನೋಡ್ರಿ ಅಂತ. ಈಗ ಮಿಸಾಳ್ ಆರ್ಡರ್ ಮಾಡಿದವ್ರಿ, ಸಂಕೇಶ್ವರ ಫೇಮಸ್ ಮಿಸಾಳ. ಈ ಹೋಟೆಲ್ ಇಲ್ರಿ 1967ದಿಂದ ಚಾಲು ಐತಂತ ರೀ. ಅಟ್ಟ ಹಳಿ ಬ್ರಿಟಿಷರ ಕಾಲದಿಂದ ಐತಿ. ಮಿಸಾಳ್ ಆರ್ಡರ್ ಮಾಡಿದ್ರಿ ಬರ್ಕಿತಿ. ಮಿಸಾಳ್ ತಿಂದು ನೋಡ್ರಿ ಯಾವ ಥರ ಐತಿ ಟೇಸ್ಟ್ ಅಂತ. ದಾದಾ ಹೇಳೋಣ ಕ್ರೇಜ್ ಹುಟ್ಟಿದ್ರಿ ನಮ್ಗೆ ರೀ, ಯಾಕಂದ್ರೆ ಅಷ್ಟು ಹಳೇದಿಂದ ಚಾಲು ಐತೆ ಅಂದ್ಮೇಲೆ ಮತ್ತು ಫೇಮಸ್ ಅದ ರೀ ಅದ ಸಂಕೇಶ್ವರದಾಗ, ನೋಡ್ರಿ ಅಂತ. ಇಲ್ದ್ರ ಮಿಸಾಳ್ ಬಂದಿತ್ರಿ. ಬ್ರೆಡ್ ಕೊಡ್ಯಾರ್ರಿ, ಒಂದು ದೊಡ್ಡದು ಬ್ರೆಡ್ ಐತಿ, ಬ್ರೆಡ್ ಕೊಡ್ಯಾರು, ಒಂದು ನಿಂಬೆಕಾಯಿ, ಒಂದು ಮಿಸಾಳ ಎಲ್ಲ ರೆಡಿ ಐತಿ ತಿನ್ನೋಣ್ರಿ ಅಂತ. ಮಸ್ತಾಗಿ ಬಿಸಿ ಐತ್ರಿ ಫುಲ್ಲ ಗರಮ.